ಪ್ರಿಯ ವೀಕ್ಷಕರೇ, ನಮಸ್ಕಾರ. VK digital ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ರಾಜ್ಯದಲ್ಲಿ ಸುದ್ದಿಯಲ್ಲಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕರ ಕೆಲವು ಹೇಳಿಕೆಗಳಿಂದ ಒಂದು ವಿವಾದದ ದಾರಿಯನ್ನು ಹಿಡಿದಿದೆ ಅಂತಕ್ಕಂಥದ್ದನ್ನು ಹೇಳಬೇಕಾಗುತ್ತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆಲವು ಚಟುವಟಿಕೆಗಳು ಶಾಂತಿ ಮತ್ತು ಭದ್ರತೆಗೆ ಧಕ್ಕೆ ಮಾಡತಕ್ಕಂಥ ರೀತಿಯಲ್ಲಿ ಇದೆ. ಈ ಒಂದು ಚಟುವಟಿಕೆಗಳನ್ನು ನಿಯಂತ್ರಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಓರ್ವ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಈ ಪತ್ರದ ಅನುಸಾರವಾಗಿ, ಈ ಪತ್ರದ ಮೇರೆಗೆ ಮುಖ್ಯಮಂತ್ರಿಗಳು ಸೂಕ್ತ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಸೂಚನೆ ಇದು ನೇರವಾಗಿ ರಾಜ್ಯದ ಮುಖ್ಯ ಕಾರ್ಯದರ್ಶಿಯವರಿಗೆ ಸಲ್ಲುವಂಥದ್ದು. ರಾಜ್ಯದ ಮುಖ್ಯ ಕಾರ್ಯದರ್ಶಿ ಈ ಒಂದು ಆದೇಶದ ಪ್ರಕಾರ ಕ್ರಮ ಕೈಗೊಳ್ಳಬೇಕಾಗಿರ್ತಕ್ಕಂತಹ ಒಬ್ಬ ಅಧಿಕಾರಿ ಅಂತ ನಾವು ಹೇಳಬೇಕಾಗುತ್ತೆ. Because ಅವರು ಒಬ್ಬ ಎಕ್ಸಿಕ್ಯೂಟಿವ್ ಹೆಡ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಸೂಕ್ತ ಕ್ರಮ, ಯಾವ ರೀತಿಯಾದಂಥ ಒಂದು ಸೂಕ್ತ ಕ್ರಮವನ್ನು ಇವರು ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು. ಅದೇನೇ ಇರಲಿ, ಒಂದು ರೀತಿಯಾಗಿ ರಾಜ್ಯದಲ್ಲಿ RSS ನಿಷೇಧ ಆಗುತ್ತಾ, RSS ನಿಷೇಧ ಆಗ್ತಕ್ಕಂಥ ಒಂದು ಶಂಕೆಯ ಹಿನ್ನೆಲೆಯಲ್ಲಿ BJP ನಾಯಕರು ಮತ್ತು ಕೆಲವು ನಾಯಕರು ಕೂಡ ಇದಕ್ಕೆ ಒಂದು ರೀತಿಯಾದಂಥ ಒಂದು ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ. ಇದೇ ವೇಳೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆಲವು ಪ್ರಮುಖರು ಕೂಡ ಇದರ ಬಗ್ಗೆ ಬೆಂಗಳೂರಿನ ಕೇಂದ್ರ ಸ್ಥಾನದಲ್ಲಿ, ಕೇಂದ್ರ ಕಾರ್ಯಾಲಯದಲ್ಲಿ ಚರ್ಚೆಯನ್ನು ಕೂಡ ನಡೆಸಿದ್ದಾರೆ ಅಂತಕ್ಕಂಥದ್ದು ಸಮಾಚಾರ. ಈ ಎಲ್ಲ ಹಿನ್ನೆಲೆಗಳ ಹಿಂದೆ ರಾಜ್ಯದಲ್ಲಿ RSS ಕೆಲವು ಚಟುವಟಿಕೆಗಳಿಗೆ ಲಗಾಮ್ ಹಾಕ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಇದರ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ನೇರವಾದಂಥ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಏನು ಅಂತ ಹೇಳಿದರೆ, ತಮಿಳುನಾಡು ಮಾದರಿಯಲ್ಲಿ ನಾವು RSSಗೆ ಒಂದು ರೀತಿಯಾದಂಥ ಒಂದು ಕಡಿವಾಣವನ್ನು ಹಾಕಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ತಮಿಳುನಾಡಿನಲ್ಲಿ ಇದು 2 ವರ್ಷಗಳ ಹಿಂದೆಯೇ ಈ ರೀತಿಯಾದಂಥ ಒಂದು ಸೂಚನೆ ಮತ್ತು ಈ ಒಂದು ಸೂಚನೆಯ ಮೇರೆಗೆ ತೆಗೆದುಕೊಂಡಂತಹ ಕ್ರಮಗಳು, ತದನಂತರ ಇದು ಮೆಡ್ರಾಸ್ ಹೈಕೋರ್ಟಿನ ಮೆಟ್ಟಲು ಏರಿದ್ದು, ಮೆಡ್ರಾಸ್ ಹೈಕೋರ್ಟ್ ಕೂಡ ಪಥಸಂಚಲನ ನಡೆಸಲಿಕ್ಕೆ ಕೊಟ್ಟಂತಹ ಒಂದು ಅನುಮತಿ, ಇವೆಲ್ಲವೂ ಕೂಡ ನಾವು ಪರಿಶೀಲಿಸಿದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆಲವು ಎಲ್ಲ ಚಟುವಟಿಕೆಗಳನ್ನು ಕೂಡ ಸರ್ಕಾರ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಆಗುತ್ತಾ ಅಂತಕ್ಕಂಥ ಪ್ರಶ್ನೆ ಇದೆ. ಯಾಕೆಂತ ಹೇಳಿದರೆ, ಪಥಸಂಚಲನವನ್ನು ನೀವು ನಿಷೇಧಿಸಿ ಮತ್ತು ಕೆಲವು ಸಾರ್ವಜನಿಕ ಪ್ರದೇಶಗಳಲ್ಲಿ ನೀವು ಪಥಸಂಚಲನ ಮಾಡಬಾರ್ದು ಅಂತಕ್ಕಂಥ ಒಂದು ಸರ್ಕಾರದ ಆದೇಶ, ಸರ್ಕಾರ ಆದೇಶ ಹೊರಡಿಸಿದಾಗ ತಮಿಳುನಾಡಿನಲ್ಲಿ, ಇದು ತಮಿಳುನಾಡು ಮೆಡ್ರಾಸ್ ಹೈಕೋರ್ಟಿನ ಒಂದು ಮೆಟ್ಟಿಲೇರಿದಾಗ ಮೆಡ್ರಾಸ್ ಹೈಕೋರ್ಟಿನ ನ್ಯಾಯಪೀಠ ಪಥಸಂಚಲನ ಮಾಡಲಿಕ್ಕೆ ಯಾವುದೇ ರೀತಿಯಾದಂತಹ ಒಂದು ಅಡ್ಡಿ ಆತಂಕಗಳಿಲ್ಲ ಮತ್ತು ಪಥಸಂಚಲನ ಮುಂದುವರಿಬಹುದು ಅಂತಕ್ಕಂಥ ಒಂದು ಆರ್ಡರ್ನ್ನು ಕೊಟ್ಟಿದ್ದು ಕೂಡ ನಾವಿಲ್ಲಿ ನೆನಪಿಸಿಕೊಳ್ಳಬೇಕಾಗುತ್ತೆ, ನಾವಿಲ್ಲಿ ಪ್ರಸ್ತಾಪಿಸಬೇಕಾಗುತ್ತೆ ಅಂತಕ್ಕಂಥದ್ದು. ಹಾಗಾದರೆ ತಮಿಳುನಾಡು ಮಾದರಿಯಲ್ಲಿ ಅಂತ ಹೇಳಿದಾಗ ಸರ್ಕಾರಿ ಜಾಗಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಅಥವಾ ಸರ್ಕಾರಿ ಸ್ವಾಮ್ಯದ ಕೆಲವು ಯಾವುದೇ ರೀತಿಯಾದಂಥ ಒಂದು ಶಾಲಾ ಮೈದಾನ ಅಥವಾ ಶಾಲೆಯ ಕೊಠಡಿ ಅಥವಾ ಆವರಣಗಳಲ್ಲಿ ಈ ರೀತಿಯಾದಂಥ ಒಂದು ಚಟುವಟಿಕೆಗಳಿಗೆ ಅವಕಾಶವಿಲ್ಲ ಅನ್ನೋ ರೀತಿಯಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ಯಾವ ಯಾವ ರೀತಿಯಾದಂತಹ ಒಂದು ಸೂಚನೆಗಳನ್ನು ಕೊಡ್ತಾರೆ ಅಂತಕ್ಕಂಥದ್ದು ನಾವೀಗ ಕಾದು ನೋಡಬೇಕಾಗಿದೆ. ಅದೇನೇ ಇರಲಿ, ಈ ಸಮಯದಲ್ಲಿ ಇನ್ನು ಚುನಾವಣೆಗಳು ಇನ್ನೇನು ಹತ್ತಿರ ಬರ್ತಾ ಇದೆ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ರಾಜಕೀಯವಾಗಿ ನಾವು ಇದನ್ನು ನೋಡಿದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ವಿಷಯವನ್ನು ಎತ್ತಿಕೊಂಡು ಇದನ್ನು ಒಂದು ರೀತಿಯಲ್ಲಿ ಕಾಂಗ್ರೆಸ್ ಬಂಡೆಗೆ ಗುದ್ದಿದ್ರ ಅಂತಕ್ಕಂಥ ಒಂದು ಪ್ರಶ್ನೆ ಈಗ ಉದ್ಭವ ಆಗಿದೆ. ಇದು ಬೇಕಿತ್ತ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತಕ್ಕಂಥ ಪ್ರಶ್ನೆ ಕೂಡ ಈಗ ಉದ್ಭವ ಆಗಿದೆ ಅನ್ನೋದು. ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸಂಘದ ಚಟುವಟಿಕೆಗಳಿಂದ ಒಂದು ರೀತಿಯಾದಂಥ ಒಂದು ಸಮಾಜಕ್ಕೆ ಧಕ್ಕೆ ಆಗುತ್ತದೆ, ಶಾಂತಿ ಮತ್ತು ಸುವ್ಯವಸ್ಥೆಗೆ ಅಂತಕ್ಕಂಥದ್ದು ಅವರ ಆರೋಪಗಳಿವೆ. ಅದೇ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳನ್ನು ನೀವು ನಿಯಂತ್ರಿಸ್ತಾ ಸರ್ಕಾರ ಈ ರೀತಿಯಾದಂಥ ತೀರ್ಮಾನಗಳು ತೆಗೆದುಕೊಂಡಾಗ ಮುಂದೆ ರಾಜಕೀಯವಾಗಿ ಆಗುವಂತಹ ಒಂದು ಪರಿಣಾಮಗಳ ಬಗ್ಗೆ ಕೂಡ ಕಾಂಗ್ರೆಸ್ ಪಕ್ಷ ಅಥವಾ ಕಾಂಗ್ರೆಸ್ ಸರ್ಕಾರ ಇದರ ಬಗ್ಗೆ ಆಲೋಚನೆ ಮಾಡಿದೆಯಾ ಅಂತಕ್ಕಂಥದ್ದು ನಾವಿಲ್ಲಿ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗತ್ತೆ ಅನ್ನೋದು. ಯಾಕೆಂತ ಹೇಳಿದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳನ್ನು ದೇಶದ ಇತಿಹಾಸವನ್ನು ನೋಡಿದಾಗ ನಾವು 3 ಸಾರಿ ಇದನ್ನು ನಿಯಂತ್ರಿಸಿದ್ದು ಉಂಟು. ಜವಾಹರ್ಲಾಲ್ ನೆಹರು ಅವರು ಒಂದು ಸಂದರ್ಭದಲ್ಲಿ ಇದನ್ನು ನಿಯಂತ್ರಿಸ್ತಾರೆ ಯುದ್ಧವಾದಾಗ. ಅದೇ ತದನಂತರ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದಾಗ 1975ರಲ್ಲಿ ಆ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳನ್ನು ನಿಷೇಧಿಸ್ತಾರೆ. ತದನಂತರ ರಾಮ ಜನ್ಮಭೂಮಿಯ ಒಂದು ದೊಡ್ಡ ವಿವಾದವನ್ನು ಎದ್ದಾಗ ನರಸಿಂಹರಾವ್ ಸರ್ಕಾರ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳನ್ನು ನಿಯಂತ್ರಿಸುತ್ತೆ ಅಂತ. ಇದು ನಿಷೇಧ ಇರಲಿ ಅಥವಾ ಕ್ರಮ ಇರಲಿ, ಯಾವುದಾದರೂ ಕೂಡ ಇದು ಒಂದು ರೀತಿಯಾದಂತಹ ಒಂದು ನಿರ್ಬಂಧಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ನಿರ್ಬಂಧಗಳು ಸರ್ಕಾರವನ್ನು ಹೇರಿದಾಗ ಇದನ್ನು ಬಳಸಿಕೊಂಡು ಭಾರತೀಯ ಜನತಾ ಪಕ್ಷ ಯಾವ ರೀತಿಯಾದಂತಹ ಒಂದು ರಾಜಕೀಯ ಸಂಗ್ರಾಮಕ್ಕೆ ಸಜ್ಜಾಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಈಗ ಆಲೋಚಿಸಬೇಕಾಗಿರ್ತಕ್ಕಂಥ ಸಂಗತಿ ಅಂತ ನಾವು ಆಲೋಚಿಸಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಕೂಡ ಒಂದು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಅಲ್ಲ. ಯಾಕಿದು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಆಗಲಿಲ್ಲ ಅಂತಕ್ಕಂಥದ್ದಕ್ಕೆ ಬೇಕಾದಷ್ಟು ವ್ಯಾಖ್ಯಾನಗಳು, ಬೇಕಾದಷ್ಟು ಕಾರಣಗಳಿವೆ. ಭಾರತದಂತಹ ಒಂದು ದೊಡ್ಡ ದೇಶದಲ್ಲಿ ಇದು ನೋಂದಾಯಿತ ಸಂಸ್ಥೆ ಆಗಬೇಕಾ, ಬೇಕಾಗಿಲ್ಲ ಅಂತಕ್ಕಂಥದ್ದು ಆ ಪ್ರಮುಖರ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಾಯಕರ ಒಂದು ತೀರ್ಮಾನ ಮತ್ತು ನಿರ್ಣಯ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದಕ್ಕೆ ಯಾಕೆ ನಾವು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಅಂತ ಕರಿಬೇಕು? ಭಾರತದಲ್ಲಿ ಈ ಒಂದು ಸ್ವಾತಂತ್ರ್ಯದ ಇದೆ ಅಂತಕ್ಕಂಥ ರೀತಿಯಲ್ಲೇ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಚಟುವಟಿಕೆಗಳು ಇವತ್ತು ರಾಷ್ಟ್ರಾದ್ಯಂತ ಹರಡಿಕೊಂಡಿರ್ತಕ್ಕಂಥದ್ದು ಅನ್ನೋದು. ಅದೇನೇ ಇರಲಿ, ರಾಜ್ಯದಲ್ಲಿ ಈ ರೀತಿಯಾದಂಥ ಒಂದು ಬೆಳವಣಿಗೆಗಳ ಹಿಂದೆ ರಾಜಕೀಯವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೂ ರಾಜಕೀಯಕ್ಕೂ ಸಂಬಂಧಗಳು ಇಲ್ಲ ಅನ್ನೋದಾದರೂ ಕೂಡ ಇವತ್ತಿಗೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಮಗೆ ಯಾವುದೇ ರೀತಿಯಾದಂತಹ ಒಂದು ರಾಜಕೀಯ ನಂಟಿಲ್ಲ, ನಾವು ಯಾವ ರಾಜಕೀಯ ಪಕ್ಷಕ್ಕೂ ನಾವು ಅಫಿಲಿಯೇಟ್ ಆಗಿಲ್ಲ, ಸಂಯೋಜನೆ ಆಗಿಲ್ಲ ಅಂತಕ್ಕಂಥದ್ದು ನಿಜ. ಆದರೆ ದೇಶದ ರಾಷ್ಟ್ರೀಯ ಮೌಲ್ಯಗಳು ಮತ್ತು ರಾಷ್ಟ್ರೀಯತೆಯನ್ನು ಬೆಂಬಲಿಸುವಂತಹ, ರಾಷ್ಟ್ರೀಯ ಬೆಂಬಲ, ರಾಷ್ಟ್ರೀಯತೆ, ಧರ್ಮ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತಹ ಒಂದು ಪಕ್ಷಕ್ಕೆ ನಮ್ಮ ಒಂದು ಪರೋಕ್ಷವಾದಂತಹ ಒಂದು ಬೆಂಬಲವಿರಬಹುದೇ ವಿನಃ ನಾವು ಯಾವುದೇ ರಾಜಕೀಯ ಪಕ್ಷದ ಜೊತೆ ನಾವು ಅಫಿಲಿಯೇಟ್ ಆಗಿಲ್ಲ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ ಅನ್ನೋದು. ಸೊ ಹೀಗಾಗಿ ಇವತ್ತು ರಾಜ್ಯ ಸರ್ಕಾರ, ರಾಜ್ಯ ಕಾಂಗ್ರೆಸ್ ಸರ್ಕಾರ ನೇರವಾಗಿ RSS ವಿಚಾರದಲ್ಲಿ ಒಂದು ಆಕ್ರಮಣಕಾರಿಯಾದಂತಹ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ಬೀರುವಂತಹ ಪರಿಣಾಮಗಳ ಬಗ್ಗೆ ಕೂಡ ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ.
ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.